ನಮ್ಮ DS ಶಿವರುದ್ರಪ್ಪನವರ ನೇತೃತ್ವದಲ್ಲಿ R Max Kannada news ವಾಹಿನಿ ಆರಂಭ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಈ ಸುದ್ದಿ ವಾಹಿನಿಯ ಜೊತೆಗೆ ಒಂದು ಮನೋರಂಜನಾ ಮೂವಿ ವಾಹಿನಿ ಹಾಗೂ ಭಕ್ತಿ ಪ್ರಧಾನ ವಾಹಿನಿಗಳು, ಒಟ್ಟಾರೆ 3 ಟೆಲಿವಿಷನ್ ವಾಹಿನಿಗಳು ಏಕಕಾಲಕ್ಕೆ ಆರಂಭ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಶಿವರುದ್ರಪ್ಪನವರು ಬೆಂಗಳೂರು ವಿಶ್ವವಿದ್ಯಾಲಯದ ಸಂವಹನ ವಿಭಾಗದಲ್ಲಿ ಮಾಧ್ಯಮ ಸ್ನಾತಕೋತ್ತರ ಪದವಿ ಮತ್ತು PhD ಪದವಿಯನ್ನು ಪಡೆದಂತಹ ಹಿರಿಯ ಪತ್ರಕರ್ತರಲ್ಲೊಬ್ಬರು. ಈ ಟೆಲಿವಿಷನ್ ಕ್ಷೇತ್ರದಲ್ಲಿ ಅಪಾರ ಅನುಭವವನ್ನು ಹೊಂದಿರತಕ್ಕಂಥವ್ರು. ವಿಶೇಷವಾಗಿ ಕನ್ನಡ ಮಾಧ್ಯಮದ ಕ್ಷೇತ್ರಕ್ಕೆ ಹೊಸ ಹೊಸ ಟೆಲಿವಿಷನ್ ವಾಹಿನಿಗಳು ಸೇರ್ಪಡೆ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ಸಂತಸದ ಸಂಗತಿ ಅಂತ ನಾನು ಭಾವಿಸ್ತೇನೆ. ಇತ್ತೀಚಿನ ವರ್ಷಗಳಲ್ಲಿ ಕನ್ನಡ ಮಾಧ್ಯಮ ಕ್ಷೇತ್ರ, ಅದು ಮುದ್ರಣ ಮಾಧ್ಯಮಕ್ಕಿರ್ಬೋದು, ಟೆಲಿವಿಷನ್ಗಿರ್ಬೋದು, ಚಲನಚಿತ್ರ ಕ್ಷೇತ್ರಕ್ಕಿರ್ಬೋದು, ತನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ಒಳ್ಳೆಯ ಬೆಳವಣಿಗೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕನ್ನಡಿಗರು ಇವತ್ತು ಈ TV ವಾಹಿನಿಯನ್ನು ಆಶೀರ್ವದಿಸಬೇಕು. ಈ ನಾಡಿನ ನೆಲ ಜಲ ನಮ್ಮ ಸಂಸ್ಕೃತಿಯ ರಕ್ಷಣೆಗೆ ನನಗೆ ಬಹಳ ಸಂತೋಷ ಆಗಿರ್ತಕ್ಕಂಥದ್ದು. ಈ ವಾಹಿನಿ ಸುದ್ದಿ ಕೊಡುವುದರ ಜೊತೆಗೆ ಮನೋರಂಜನೆಯನ್ನು ಕೊಡ್ತಕ್ಕಂಥದ್ದು, ಅದರ ಜೊತೆಗೆ ಭಕ್ತಿ ಪ್ರಧಾನವಾದಂಥ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು, ಅದನ್ನು ಬಿತ್ತಾರ ಮಾಡ್ತಕ್ಕಂಥದ್ದು ಕೂಡ ಬಹಳ ಒಳ್ಳೆಯ ಒಂದು ಬೆಳವಣಿಗೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಏಕೆಂದರೆ ಹೊಸ ಹೊಸ ವಾಹಿನಿಗಳು ಬರ್ತಾ ಇರ್ತಕ್ಕಂಥದ್ದು, ನಮ್ಮ ಯುವಕರು ಹೊಸ ಹೊಸ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಕನ್ನಡ ಜನತೆಯ ಮುಂದೆ ತಮ್ಮ ಪ್ರತಿಭೆಯನ್ನು ತಗೊಂಡು ಬರ್ತಾ ಇರ್ತಕ್ಕಂಥದ್ದು ಬಹುಶಃ ಇದೊಂದು ದೊಡ್ಡ ಅಪೂರ್ವವಾದಂಥ ಮೈಲಿಗಲ್ಲು. ಹಾಗಾಗಿ ನನಗಂತೂ ಬಹಳ, ನಾನು ಸುಮಾರು 3.5 ದಶಕಗಳ ಕಾಲ ಮಾಧ್ಯಮದ ಮೇಷ್ಟ್ರಾಗಿ ನಮ್ಮ ವಿಭಾಗದಲ್ಲೇ ತಯಾರಾದಂಥ ಶಿವರುದ್ರಪ್ಪ ಇವತ್ತು ಒಂದು ಹೊಸ ಕನ್ನಡದ ಚಾನಲನ್ನು, ನಮ್ಮ ಕಾಲದಲ್ಲಿ ಕನ್ನಡ ಚಾನಲ್ಲು, ಕನ್ನಡ ಸುದ್ದಿವಾಹಿನಿ ನಡೀತದಾ ಇಲ್ವಾ ಅನ್ನುವಂಥ ಬಹಳಷ್ಟು ನಾವು ನಂಬಿಕೆನೇ ಇಲ್ಲದಂಥ ಕಾಲದಿಂದ ಬೆಳೆದು ಬಂದಂಥವರು ಇವತ್ತು ಕನ್ನಡ ವಾಹಿನಿಗಳು ಎಲ್ಲ ಕಡೆ ವಿಜೃಂಭಿಸ್ತಾ ಇದೆ. ಮನೋರಂಜನಾ ಕ್ಷೇತ್ರದಲ್ಲೂ ಕೂಡ ಮನೋರಂಜನಾ ಮಾಧ್ಯಮವಾಗಿ ಕನ್ನಡ TV ವಾಹಿನಿಗಳು ವಿಜೃಂಭಿಸ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ಹಾಗಾಗಿ ಈ ಒಂದೇ ಸಂಸ್ಥೆ ಅಡಿಯಲ್ಲಿ 3 ಕನ್ನಡ ವಾಹಿನಿಗಳು, ಒಂದು ಕಡೆ ಸುದ್ದಿ, ಒಂದು ಕಡೆ ಮನೋರಂಜನೆ, ಮತ್ತೊಂದು ಭಕ್ತಿ, ಈ ಮೂರನ್ನು ಕೂಡ ಜನರಿಗೆ ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ಬರ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಈ ವಾಹಿನಿ ಚೆನ್ನಾಗಿ ಬೆಳೀಲಿ, ಭಾಳಷ್ಟು ನೂರಾರು ವರ್ಷಗಳ ಕಾಲ ಕನ್ನಡ ನಾಡಿನ ಸೇವೆ ಮಾಡಲಿ, ಈ ರಾಷ್ಟ್ರಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಡಲಿ ಅನ್ನುವಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಎಲ್ಲ ನಾನು ಮಾಧ್ಯಮದ ಬಂಧುಗಳಿಗೆ ಎಲ್ರಿಗೂ ನಾನು ಕೊಡ್ತಕ್ಕಂಥದ್ದು ಒಂದೇ ಸಂದೇಶ: ಯಾವುದೇ ಒಂದು ಮಾಧ್ಯಮ ಯಾವುದೇ ವಾಣಿಜ್ಯೀಕರಣದ ಭರಾಟೆಯಲ್ಲಿ ಸಾಮಾಜಿಕ ಹೊಣೆಗಾರಿಕೆಯ ಮಾಧ್ಯಮವಾಗಿದ್ದು ಬೆಳೀಲಿ. ಜನರ ಒಳಿತನ್ನು, ಜನರ ಏಳಿಗೆಯನ್ನು, ಈ ಕನ್ನಡ ನಾಡಿನ ಭಾರತದ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಒಂದು ವಾಹಿನಿಯಾಗಿ ಬೆಳೀಲಿ. ನಮ್ಮ ಕನ್ನಡ ಭಾಷೆ, ನಾಡು, ನುಡಿ, ನಮ್ಮ ಸಂಸ್ಕೃತಿ, ನೆಲ ಜಲದ ಎಲ್ಲ ಕ್ಷೇತ್ರಗಳನ್ನು ಜನರಿಗೆ ಪರಿಚಯ ಮಾಡಿಸ್ತಾ ನಮ್ಮ ನಾಡಿನ ಅಭಿಮಾನವನ್ನು ಬಿತ್ತಕ್ಕಂಥ ಕೆಲಸ ಈ ವಾಹಿನಿ ಮಾಡಲಿ ಅಂತ ತಮಗೆ ಹೇಳ್ತಾ ಮತ್ತೊಮ್ಮೆ ಶುಭ ಹಾರೈಸಿ ಈ ವಾಹಿನಿಯ ಎಲ್ಲ ಶಿವರುದ್ರಪ್ಪನವ್ರಿಗೆ, ಇಡೀ ಅವರ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಹಾರೈಸಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.